ನಮಸ್ಕಾರ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಬಹುತೇಕ 2.5 ವರ್ಷಗಳು ಆಗ್ತಾ ಇದೆ. 2.5 ವರ್ಷಗಳಲ್ಲಿ ಅಭಿವೃದ್ಧಿ ಶೂನ್ಯ. ಕರ್ನಾಟಕ ದಿವಾಳಿ ಎದ್ದೋಗಿದೆ, ಆರ್ಥಿಕವಾದಂತಹ ದಿವಾಳಿ ಎದ್ದಿದೆ. ಇವತ್ತು ಈ ದಿವಾಳಿತನವನ್ನ ಮುಚ್ಕೊಳ್ಳಿಕ್ಕೆ, ಇವತ್ತು ತಮ್ಮ ವೈಫಲ್ಯಗಳನ್ನು ಮುಚ್ಕೊಳ್ಳಿಕ್ಕೆ ಒಂದಿಲ್ಲ ಒಂದು ನೆವಗಳನ್ನು ಮಾಡಿ ಪ್ರತಿದಿನ ಕಾಂಗ್ರೆಸ್ ಹಗರಣಗಳನ್ನ ಮಾಡ್ತಾ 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 ಬರ್ತಾ ಇದೆ. ಈಗ ಬಹಳ ತಮಾಷೆ ಅಂತ ಹೇಳಿದ್ರೆ, a big fight started between Mallikarjun Kharge and Siddaramaiah. But ಅವರು ಡೈರೆಕ್ಟ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆದು, ನೋಡಪ್ಪ, ನೀನು ಬಹಳ ಫೇಮಸ್ ಆಗಬೇಕು ಅಂತ ಹೇಳಿದ್ರೆ ದೊಡ್ಡ ಸೆನ್ಸೇಷನಲ್ ಸುದ್ದಿ ಮಾಡಬೇಕು. ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದು ಭಾರತ ದೇಶದಾದ್ಯಂತ ನೀನು ಪ್ರಚಲಿತನಾಗಬೇಕು, ಫೇಮಸ್ ಆಗಬೇಕು ಅಂತ ಹೇಳಿದ್ರೆ ಸೆನ್ಸೇಷನಲ್ ನ್ಯೂಸ್ ಕೊಡಬೇಕು. ಅದಕ್ಕೆ ಒಂದು ಕೆಲಸ ಮಾಡು, RSS ಅನ್ನ ಬ್ಯಾನ್ ಮಾಡಬೇಕು ಅಂತೇಳಿ RSS ಬಗ್ಗೆ ಹೇಳಿಕೆ ಕೊಟ್ಕೊಂಡು ಬಾ ಅಂತ ಹೇಳಿದ್ರು. ಅದರಂತೆ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿದಿನ ಟಿವಿಯಲ್ಲಿ ಅವ್ರದೇ ಸುದ್ದಿ, ಅವ್ರದೇ ಸುದ್ದಿ, ಅವ್ರದೇ ಸುದ್ದಿ. ಇದನ್ನ ನೋಡಿ ಸಿದ್ದರಾಮಯ್ಯ, ಅಲ್ಲ ಅಲ್ಲ, ನನ್ನ ಮಗ ಹಿಂದೆ ಉಳಿದ್ಬಿಟ್ಟ, ಪ್ರಿಯಾಂಕ್ ಖರ್ಗೆ ಮುಂದೆ ಬರ್ತಾ ಇದ್ದಾರೆ, ಈಗೇನ್ ಮಾಡ್ಬೇಕು ಅಂತೇಳಿ ಸಿದ್ದರಾಮಯ್ಯನವರು ಯತೀಂದ್ರ ಸಿದ್ದರಾಮಯ್ಯಗೆ ಒಂದು ಕೆಲಸ ಮಾಡಪ್ಪ, ನೀನೊಂದು ಸೆನ್ಸೇಷನಲ್ ನ್ಯೂಸ್ ಮಾಡು. ಇದರಲ್ಲಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮುಂದಿನ ನಿನ್ನ ರಾಜಕೀಯ ಭವಿಷ್ಯವನ್ನು ನೋಡ್ಕೊಳ್ಳೋ ಸಲುವಾಗಿ ನೀನು ಈಗ ಮುಂದೆ ಈ ರಾಜ್ಯಕ್ಕೆ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳು ಅಂತೇಳಿ ತಯಾರು ಮಾಡಿದ್ರು. ಅದೊಂದು ದೊಡ್ಡ ಸುದ್ದಿ ಆಯ್ತು. ಇಲ್ಲಿ ಮಕ್ಕಳ ಮೂಲಕ ಇಬ್ಬರು ತಂದೆಯವರು ಫೈಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರು ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು DK ಶಿವಕುಮಾರ್ಗೆ ನೇರವಾಗಿ ಹೊಡೆತ, ಎರಡನೇದು ವಾಲ್ಮೀಕಿ ಸಮುದಾಯವನ್ನ ತಮ್ಮ ತೆಕ್ಕೆಗೆ ತಗೊಳ್ಳಂತ ಕೆಲಸ. ಸತೀಶ್ ಜಾರಕಿಹೊಳಿ ಅವರನ್ನ ಮುಂದಿನ ಉತ್ತರಾಧಿಕಾರಿ ಅಂತ ಹೇಳಿದ್ರೆ ವಾಲ್ಮೀಕಿ ಜನಾಂಗ ಮುಂದೆಂದೂ ಕೂಡ ಸಿದ್ದರಾಮಯ್ಯನವರಿಗೆ ಮತ್ತು ಯತೀಂದ್ರ ಸಿದ್ದರಾಮಯ್ಯನವರಿಗೆ ಅವರು ಇವರಿಗೆ ಸಹಕಾರ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಸತೀಶ್ ಜಾರಕಿಹೊಳಿಯವರ ಹೆಸರನ್ನ ಮುಂದೆ ಬಿಟ್ಟಿದ್ದಾರೆ ಹೊರತು ನಿಜವಾಗಿಯೂ ಸತೀಶ್ ಜಾರಕಿಹೊಳಿಯವರನ್ನ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅನ್ನೋಂಥ ಧ್ಯೇಯ ಖಂಡಿತವಾಗಿ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಅವರಿಗೆ ಇಲ್ಲ. ಇಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಸಿದ್ದರಾಮಯ್ಯನವರು ಒಂದೊಂದೇ ಒಂದೊಂದೇ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಆ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಈ ಎರಡು ದಾಳಗಳನ್ನ ಇವರು ಉಳಿಸಿ, ಇವ್ರ ಕುರ್ಚಿಯನ್ನ ಇವ್ರು ಸೇಫ್ ಮಾಡ್ಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯವನ್ನ ಬಲಿ ಕೊಡ್ತಾ ಇದ್ದಾರೆ. ಈಗಾಗಲೇ ನಾವು 20 ವರ್ಷ ಹಿಂದೆ ಹೋದ್ವಿ, ಯಾವುದೇ ನೀರಾವರಿ ಕೆಲಸಗಳು ಮುಗಿತಾ ಇಲ್ಲ.
ಯಾವುದೇ ಕುಡಿಯ ನೀರಿನ ಕೆಲಸಗಳು ಮುಗಿತಾ ಇಲ್ಲ, ರಸ್ತೆಯ ಅಭಿವೃದ್ಧಿ ಆಗ್ತಾ ಇಲ್ಲ. ಇವರು ಕೊಟ್ಟಂತ ಗ್ಯಾರಂಟಿಯಲ್ಲಿ 3-4 ತಿಂಗಳಿಂದ ಹೆಣ್ಮಕ್ಳಿಗೆ ದುಡ್ಡು ಬಂದಿಲ್ಲ. ಯಾವಾಗೋ ಒಂದ್ ತಿಂಗಳು ಹಾಕಿದ್ರೆ 5-6 ತಿಂಗಳು ಹಾಕೋದಿಲ್ಲ. ಪಾಪ ಹೆಣ್ಮಕ್ಳಿಗೆ ಮೋಸ ಮಾಡಿ ಅವ್ರನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸ. ಮತ್ತೆ ಅವರಿಗೆ 2,000 ರೂಪಾಯಿ ಬಂದ್ರೆ ಏನೋ ಒಂದು ದೊಡ್ಡ ಹಣ ಬಂತು ಅನ್ನೋಂಥ ಭಾವನೆ. ಕಂಟಿನ್ಯೂಸ್ ಆಗಿ ಈ 2.5 ವರ್ಷದಲ್ಲಿ ಏನು 24, ಇದು 29 ತಿಂಗಳಾಗಿದೆ. 29 ತಿಂಗಳಲ್ಲಿ ಎಷ್ಟು ದುಡ್ಡು ಬರಬೇಕಾಗಿತ್ತು? ಸುಮಾರು 58,000 ದುಡ್ಡು ಬರಬೇಕಾಗಿತ್ತು. ಆದ್ರೆ ಬಂದಿದೆಯಾ? ಇಲ್ಲ. ಒಂದ್ ತಿಂಗಳು ಹಾಕೋದು, ಇನ್ನು 6 ತಿಂಗಳು ಹಾಕಂಗಿಲ್ಲ. ಈ ತರ ಮಾಡಿಕೊಂಡು ಹೆಣ್ಮಕ್ಳಿಗೆ ಕೂಡ ಮೋಸ ಮಾಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಅಭಿವೃದ್ಧಿ ಶೂನ್ಯ ಆಗಿದೆ. ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಕಡೆ ಕಾಯ್ತಾ ಕುತ್ಕೊಂಡಿದ್ದಾರೆ. ಈ ಕಡೆ ಡಿ.ಕೆ. ಶಿವಕುಮಾರ್ಗೆ ಸಿದ್ದರಾಮಯ್ಯನವರಿಗೆ ಡಿಫರೆನ್ಸ್ ತಂದು ಕೊನೆಗೆ ಅವರು ಬೇಡ ಇವರು ಬೇಡ ನಾನು ಬಂದು ಕುತ್ಕೊಂತೀನಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಈ ಕರ್ನಾಟಕದಲ್ಲಿ ಮುಂದೆ ಮುಖ್ಯಮಂತ್ರಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಆಗಲಿ, ಅವರವರ ಹಣೆ ಬರ ಅದ್ರ ಬಗ್ಗೆ ನಾವು ಚಿಂತನೆ ಮಾಡಲ್ಲ. ಆದ್ರೆ ಇವರ ರಾಜಕೀಯ ತಿಕ್ಕಾಟಕ್ಕೆ ಕರ್ನಾಟಕ ರಾಜ್ಯವನ್ನ ಬಲಿ ಕೊಟ್ಟು, ಇವರ ರಾಜಕೀಯ ತಿಕ್ಕಾಟಕ್ಕೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನ ಬಲಿ ಕೊಟ್ಟು ಇವತ್ತು ರಾಜ್ಯವನ್ನ ಸರ್ವನಾಶ ಮಾಡುವಂತ ಕೆಲಸ. ಇವತ್ತು ಸಾಮಾನ್ಯ ಜನ, ಮಧ್ಯಮದ ವರ್ಗ ಜನ ಯಾರು ಕೂಡ ಬದುಕಕ್ಕಾಗ್ತಾ ಇಲ್ಲ. ರೇಟ್ 1:10 ಟೈಮ್ಸ್ ಜಾಸ್ತಿ ಆಗಿದ್ದಾವೆ. ಎಲ್ಲ ರೀತಿಯಲ್ಲಿ ಹೊರೆ ಹಾಕ್ತಾ ಇದ್ದಾರೆ. ಒಂದು ರೈತನಿಗೆ 25,000 ರೂಪಾಯಿದಲ್ಲಿ ಒಂದು TC ಬರ್ತಾ ಇತ್ತು, ಅದನ್ನು ಇವತ್ತು 3 ಲಕ್ಷ ರೂಪಾಯಿ ಮಾಡಿದ್ದಾರೆ. ನಾವು 4,000 ರೂಪಾಯಿನ ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆ ಜೊತೆಗೆ ಸೇರಿಸಿ ಕೊಡ್ತಾ ಇದ್ವಿ, ಅದನ್ನು ಬಂದ್ ಮಾಡಿದ್ರು. ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಾ ಇದ್ವಿ, ಅದನ್ನು ಬಂದ್ ಮಾಡಿದ್ರು. ಇವತ್ತು ಎಲ್ಲಾ ಕಾರ್ಯಕ್ರಮಗಳ ಬಂದ್ ಮಾಡಿ ಇವತ್ತು 20 ರೂಪಾಯಿ ಸ್ಟಾಂಪ್ಗೆ 200 ರೂಪಾಯಿ ಮಾಡಿದ್ದಾರೆ. ನೋಂದಣಿ ಶುಲ್ಕ 1:ಡಬಲ್ ಆಗಿದೆ. ಒಟ್ಟು ಜನರ ರಕ್ತವನ್ನ ಹೀರುವಂತ ಕೆಲಸ, ವಿಶೇಷವಾಗಿ ಜನರ ಮತ್ತು ರೈತರ ಮಧ್ಯಮ ವರ್ಗದವರ ರಕ್ತವನ್ನ ಹೀರುವಂತ ಕೆಲಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಾಡ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು ಅಂತ ಹೇಳಿದ್ರೆ ಬರುವಂತ ಚುನಾವಣೆಗಳಲ್ಲಿ ಖಂಡಿತ ಜನ ಇದನ್ನ ಅವರಿಗೆ ಬುದ್ಧಿ ಕಲಿಸ್ತಾರೆ. ಇವ್ರನ್ನ ನಿರ್ನಾಮ ಮಾಡಿಬಿಡ್ತಾರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ. ಅದನ್ನ ಅವರು ಎಚ್ಚೆತ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಭಿವೃದ್ಧಿ ಶೂನ್ಯ, ದಿವಾಳಿ ಸರ್ಕಾರ.